ಸೋನು ಪಾಟೀಲ್ ಅವರಿಗೆ ನಮಸ್ಕಾರ.
ನಮಸ್ಕಾರ ರೀ.
Positive Picture ಗೆ ಸ್ವಾಗತ. ಇತ್ತೀಚೆಗೆ ನಿಮ್ಮ ಹೆಸರು ಸೋನು ಪಾಟೀಲ್ ಅನ್ನೋದಕ್ಕಿಂತಲೂ ಮಲ್ಲಿ, ಅದು ಮರೆಗಳು ಮಲ್ಲಿ ಅಂತ ಫೇಮಸ್ ಆಗ್ತಿದೆಯಂತೆ, ಅದ್ರ ಬಗ್ಗೆ ಹೇಳ್ತೀರಾ?
ಓಹ್ ಬಾಮ್ಮ.
ಹೌದ್ರಿ, ಯಾಕಂದ್ರೆ ನಾನು ಉದಯ ಟಿವಿ ಒಳಗೆ ಮೈನಾ ಸೀರಿಯಲ್ ಮಾಡ್ಲಿಕತ್ತೀನಿ. ಆ ಸೀರಿಯಲ್ ಒಳಗೆ ನನ್ನ ಹೆಸರು ಮರ್ಗುಳಿ ಮಲ್ಲಿಕಾ ಅಂತ. ಅಂದ್ರೆ ನಂಗೆ ಮರು ಜಾಸ್ತಿ ಇರ್ತೈತಿ, ಶಾರ್ಟ್ ಕಟ್ ಅಲ್ಲಿ ಮಮ್ಮ ಅಂತ ಕರಿತಿರ್ತಾರೆ. ಉದಯ ಟಿವಿಯಲ್ಲಿ ನಾನು ಈ ಕ್ಯಾರೆಕ್ಟರ್ ಮಾಡ್ತಿರೋದು ನಂಗೆ ತುಂಬ ಖುಷಿ ಐತಿ. ಸ್ಟಾರ್ಟಿಂಗ್ ನಾನು ಕಾಮಿಡಿ ಕ್ಯಾರೆಕ್ಟರ್ ಮಾಡ್ಲೋ ಬೇಡೋ ಅಂತೇಳಿ ಯೋಚನೆ ಮಾಡ್ತಿದ್ದೆ. ಬಟ್ ಒಬ್ಬ ಕಲಾವಿದೆ ಆಗಿ ಯಾವುದೇ ಕ್ಯಾರೆಕ್ಟರ್ ಬಂದರೂ ಅದಕ್ಕೆ ಜೀವ ತುಂಬೋದು ನಮ್ಮ ಕರ್ತವ್ಯ ಆಗಿರ್ತೈತಿ. ಹಾಗಾಗಿ ಏ ನಂಗೆ ಹೀರೋಯಿನ್ ಕ್ಯಾರೆಕ್ಟರ್ ಬೇಕು, ಇಲ್ಲ ಒಂದು ನೆಗೆಟಿವೇ ಬೇಕು, ಹಾಗೆಲ್ಲ ಇಲ್ಲ. ನಂಗೆ ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಅದನ್ನು ಖುಷಿಯಿಂದ ಮಾಡ್ತೀನಿ. ಸೊ ಮಲ್ಲಿ ಕ್ಯಾರೆಕ್ಟರ್ ಕೂಡ ಕಾಮಿಡಿ ಸ್ಟಾರ್ಟಿಂಗ್ ಡೈರೆಕ್ಟರ್ ಸರ್ ಹೇಳಿದಾಗ, ಸಂತೋಷ್ ಸರ್ ಹೇಳಿದಾಗ ಖುಷಿಯಿಂದಾನೇ ಒಪ್ಕೊಂಡೆ. ನಿಜವಾಗ್ಲೂ ಕ್ಯಾರೆಕ್ಟರ್ ಸಖತ್ತಾಗೈತಿ. ನಾ ರಿಯಲ್ ಸೋನು ಪಾಟೀಲ್ ಏನಿದೆ ಅದನ್ನ ಬಿಟ್ಬಿಟ್ಟು ಅದೇ ಕ್ಯಾರೆಕ್ಟರ್ ಆಗ್ಬಿಡತ್ತೀನಿ, ನಾನು ಮರಿತಾರೆ ಇದೀನಿ ಎಲ್ಲಾನು. ಸೊ ಯೂಟ್ಯೂಬಲ್ಲಿ ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ, ಮರ್ಗುಳಿ ಮಮ್ಮ ಕ್ಯಾರೆಕ್ಟರ್ ಸೂಪರ್ ಅಂತ. ನಿಜವಾಗ್ಲೂ ಯಾರ್ಯಾರು ಮೈನಾ ಸೀರಿಯಲ್ ನೋಡ್ಲಿಕತ್ತೀರಿ, thank you so much. ಹಿಂಗ ನಿಮ್ಮ ಪ್ರೀತಿ ತೋರಿಸ್ತಾ ಇರ್ರಿ. ಮರ್ಗುಳಿ ಮಲ್ಲಿನ ಮರ್ಯಾಕ್ ಹೋಗ್ಬೇಡ್ರಿ. ನನಗೆ ಮರು ಐತೆ, ನಾ ಮರಿತೀನಿ, ನೀವು ಮರ್ಯಾಕ್ ಹೋಗ್ಬೇಡ್ರಿ. ಸೊ ಈ ಅವಕಾಶ ಕೊಟ್ಟಂತ Santosh sir thank you so much ಹೇಳಕ್ ಇಷ್ಟಪಡ್ತೀನಿ.
ಈ ಕ್ಯಾರೆಕ್ಟರ್ಗೆ ಆಕ್ಟ್ ಮಾಡೋಕೆ ಶುರು ಮಾಡಿದ್ಮೇಲೆ ಆಬ್ವಿಯಸ್ಲಿ ಫ್ಯಾನ್ಸ್ ಎಲ್ಲ ಸಿಕ್ಕಿರ್ತಾರೆ. ಒಂದು ಮರೆಯಲಾರ್ದಂತಹ ಫ್ಯಾನ್ ಮೂಮೆಂಟ್ ಏನಾದರೂ ನಡೆದಿದೆಯಾ?
ಆಲ್ಮೋಸ್ಟ್ ಎಲ್ಲರೂ ಬಿಗ್ ಬಾಸ್ ಇಂದ ಆಕ್ಚುಲಿ ನಾನು ಫೇಮಸ್ ಆಗಿದ್ದು ಸೋನು ಪಾಟೀಲ್ ಅಂತ. ಬಿಫೋರ್ನು ನಾನು ಸೀರಿಯಲ್ ಮಾಡ್ತಿದ್ದೆ, ಮೂವೀಸ್ ಮಾಡ್ತಿದ್ದೀನಿ ರೀ. ಅವಾಗ ಯಾರೂ ಅಷ್ಟು ಗುರ್ತಾ ಹಿಡಿತಿದ್ದಿಲ್ಲ. ಬಟ್ ಈಗ ಮಲ್ಲಿ ಅಂತ ಗುರ್ತಾ ಹಿಡಿತಾರೆ, ಯಾಕಂದ್ರೆ ಕಂಟಿನ್ಯೂ ಕ್ಯಾರೆಕ್ಟರ್ ರನ್ ಆಗ್ಲಿಕತ್ತೈತಿ, ಹಾಗಾಗಿ ನೆನ್ಪಿಡಿತಾರೆ. ಕಲರ್ಸ್ ಕನ್ನಡದಲ್ಲಿ ಯಜಮಾನ ಸೀರಿಯಲಲ್ಲೂ ಮಲ್ಲಿ ಕ್ಯಾರೆಕ್ಟರ್ ಮಾಡ್ಲಿಕತ್ತೀನಿ, ಉದಯ ಟಿವಿಯಲ್ಲೂ ಮಲ್ಲಿ ಕ್ಯಾರೆಕ್ಟರ್ ಮಾಡ್ಲಿಕತ್ತೀನಿ. ನೀವು ಮಲ್ಲಿ ಕ್ಯಾರೆಕ್ಟರ್ ಮಾಡ್ತಿರಲ್ಲ ಅಂತ ಜನ ಕೇಳಿದಾಗ ನಾ ಯಾವ ಸೀರಿಯಲ್ದಾಗ ನೋಡಿರಿ ಅಂತ ಕೇಳ್ತೀನಿ. ಉದಯ ನೋಡಿದ್ರು ಅಥವಾ ಯಜಮಾನ ನೋಡಿದ್ರು ಅಂತ. ಎರಡು ನೋಡ್ತೀವ್ರಿ, ಎರಡು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಯಜಮಾನದಲ್ಲಿ ಕಾಮಿಡಿ ಕ್ಯಾರೆಕ್ಟರ್ನೇ, ಬಟ್ ಅಷ್ಟು ಕಾಮಿಡಿ ಇಲ್ಲ. ಇದ್ರಲ್ಲಿ ಏನೈತಿ, ಉದಯ ಟಿವಿಯಲ್ಲಿ ಪೂರ್ತಿ ಕಾಮಿಡಿನೇ ಐತಿ. ಸೊ ಹಂಗಾಗಿ ಮಲ್ಲಿ ಕ್ಯಾರೆಕ್ಟರ್ ಜನ ತಗೊಂತಾರ್ರಿ. ಮರ್ಗುಳಿ ಮಲ್ಲಿ ನಮ್ಮನ್ನ ಮರ್ತಿಯೇನ, ಮರಂಗಿಲ್ಲಲ್ಲ, 5 ನಿಮಿಷಕ್ಕೆ ಯಾರು ನೀವು ಅಂತ ಕೇಳಂಗಿಲ್ಲಲ್ಲ ಅಂತ ನನ್ನೇ ಕ್ವಶನ್ ಮಾಡ್ತಾರೆ ಜನ. ಸೊ ತುಂಬಾ ಖುಷಿ ಆಗ್ತೈತ್ರಿ. ಮೊನ್ನೆ ನಾವು ರಾಯರ್ ಮಂತ್ರಾಲಯಕ್ಕೆ ಹೋದಾಗೂ ಅಷ್ಟೇ, ಎಷ್ಟೊಂದು ಜನ ಬಂದ್ಬಿಟ್ಟು ಮಲ್ಲಿ ಅಲ್ವಾ ಮಲ್ಲಿ ಅಲ್ವಾ ಅಂತ ಹೇಳಿ ಫೋಟೋಸ್ ತಗೊಂಡ್ರು. ಸೊ ತುಂಬಾ ಖುಷಿ ಆಯ್ತು. ಆಮೇಲೆ ಎಷ್ಟೊಂದು ಜನ ನನ್ನ ಮುಖ ಪರಿಚಯ ಹಿಡ್ದಿಲ್ಲ ಅಂತಂದ್ರೂ ಧ್ವನಿ ನೋಡಿ ಬಿಗ್ ಬಾಸ್ ಸೋನು ಪಾಟೀಲ್ ಅಲ್ವಾ ಅಂತ ಹೇಳಿ ಗುರ್ತಾ ಹಿಡಿತಾರೆ. ಸೊ ಆಬ್ವಿಯಸ್ಲಿ ಖುಷಿ ಆಗ್ತೈತ್ರಿ.
ಬಿಗ್ ಬಾಸ್ ಬಗ್ಗೆ ಹೇಳಿದ್ರಿ, ಈ ಸಲ ಮತ್ತೆ ಬಿಗ್ ಬಾಸ್ ಶುರುವಾದಕ್ಕೆ ರೆಡಿ ಆಯ್ತು. ಏನಾದರೂ ವೈಲ್ಡ್ ಕಾರ್ಡ್ ಎಂಟ್ರಿ ನಿಮ್ಮ ಹೆಸರನ್ನ ಕರೆದ್ರೆ ಏನು ಜಾಯ್ನ್ ಆಗೋ ಸಾಧ್ಯತೆ ಇದೆಯಾ?
ರೀ, ಯಾರು ಬ್ಯಾಡ ಅಂತಾರ್ರಿ ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ? ಆ್ಯಕ್ಚುಲಿ ಇವತ್ತಿಗೆ ನಾನು ಇಷ್ಟು ಅಂದರೆ ಸೋನು ಪಾಟೀಲ್ ಅಂತ ಜನರಿಗೆ ಗೊತ್ತಾಗಿದ್ದ ಮತ್ತು ಇವತ್ತಿಗೆ ನಾವು ಒಂದು ತುತ್ತು ಅನ್ನ ತಿಂತೀನಿ ಅಂದರೆ ಅದಕ್ಕೆ ಕಲರ್ಸ್ ಕನ್ನಡ ಕಾರಣ, ಪರಮೇಶ್ವರ್ ಗುಂಡ್ಕಲ್ ಸರ್ನೇ ಕಾರಣ ಅಂತ ಹೇಳ್ತೀನಿ. ಪರಮ್ ಸರ್ ನನಗೆ ಸೆಲೆಕ್ಟ್ ಮಾಡಿರಲಿಲ್ಲ ಅಂದಿದ್ರೆ ಇವತ್ತಿಗೆ ನಾನು ಸೋನು ಪಾಟೀಲ್ ಯಾರಂತ ಗುರ್ತಾ ಹಿಡಿದು ಈ ಮಟ್ಟಕ್ಕೆ ನಾ ಇಲ್ಲಿ ಬಂದು ನಿಲ್ತಿರ್ಲಿಲ್ಲ. ಸೊ ಪರಮ್ ಸರ್ಗೆ ನಾನು thank you so much ಹೇಳ್ತೀನಿ. ಅಫ್ಕೋರ್ಸ್ ಕರೆದ್ರೆ ನಿಜವಾಗ್ಲೂ ಹೇಳ್ತೀನಿ, ಅವ್ರೇನು ನಮಗೆ ಪೇಮೆಂಟೇ ಕೊಡೋದ್ ಬೇಡ, ನಾವು ಹೋಗ್ಬಿಡ್ತೀವಿ. ಯಾಕಂದ್ರೆ ಆ ಬಿಗ್ ಬಾಸ್ ಅನುಭವನೇ ಒಂಥರ ಚಂದ ರೀ. ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಂಗೆ ಏನೋ ಅನಿಸ್ತಿರ್ಲಿಲ್ಲ. ಆಚೆ ಬಂದಾದ್ಮೇಲೆ ನನಗೆ ಅನಿಸ್ತು, ಅತ್ತಿದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ, ನಾ ಇನ್ನೂ ಚಲೋ ಆಟ ಆಡ್ಬೇಕಾಗಿತ್ತಲ್ಲ, ಇನ್ನೂ ಬಿಗ್ ಬಾಸ್ ಮನ್ಯಾಗ ಇರ್ಬೇಕಾಗಿತ್ತಲ್ಲ ಅಂತೇಳಿ. ಅದೊಂಥರ ಲೈಫಲ್ಲೇ ಮರೆಯಕ್ ಆಗದೆ ಇರುವಂತಹ ಅದೊಂದು ಸ್ಥಳ ರೀ. ನಿಜವಾಗ್ಲೂ ಬಿಗ್ ಬಾಸ್ ಅನ್ನೋದು ಅಲ್ಲಿ ಹೋದವ್ರಿಗೆ ಗೊತ್ತ ಅದ್ರದ್ದು ಏನ್ ಅನುಭವ ಅಂತ ಹೇಳಿ. ನಿಜವಾಗ್ಲೂ ಕರೆದ್ರೆ ಖಂಡಿತ ವೈಲ್ಡ್ ಕಾರ್ಡಿಗೆ ಹೋಗ್ತೀನಿ. ನಂಗೆ ಒಂದೇ ದಿನ ಕರೀಲಿ, ಚಿಂದಿ ಮಾಡಿ ಬಂದ್ಬಿಡ್ತೀನಿ. So once again Param sir, thank you so much. Colors Kannada, thank you so much.
Bigg Boss ಅವಾಗಿನ ಅನುಭವ ಹೇಗಿತ್ತು? ಅವಾಗಿನ ಫ್ರೆಂಡ್ಶಿಪ್ ಏನಾದ್ರು ಇವಾಗಲೂ ಉಳ್ಕೊಂಡಿದ್ಯಾ ಮನೆಯೊಳಗೆ ಸದಸ್ಯರ ಜೊತೆ?
ಆ್ಯಕ್ಚುಲಿ ನನ್ನೊಂದು ಅಭ್ಯಾಸ ಐತ್ರಿ, ನಾ ಜಾಸ್ತಿ ಯಾರ ಜೊತೆನೂ ಹಂಗೆ ಓವರ್ ಆಗಿ ಅಂದ್ರೆ ಫ್ರೆಂಡ್ಶಿಪ್ ಮಾಡಂಗಿಲ್ರಿ ಯಾರ ಜೊತೆನೂ. ಯಾಕಂದ್ರೆ ಒಂದ್ ಸರ್ತಿ ಫ್ರೆಂಡ್ಶಿಪ್ಪಲ್ಲಿ ಧೋಕಾ ಆಗೋಗೈತಿ. ಹಂಗಾಗಿ ನಾನು ಯಾರನ್ನೂ ಅಷ್ಟು ಬಿಲೀವ್ ಮಾಡಂಗಿಲ್ಲ. ಬಿಲೀವ್ ಅನ್ನೋದ್ಕಿನ್ನ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನನಗೆ ಒಬ್ಳೆ ಸಿಂಗಲ್ ಆಗಿ ಇದ್ದು ಅಭ್ಯಾಸ. ನನ್ನ ಅಜ್ಜಿನ ಯಾವಾಗ ನಾನು ಕಳ್ಕೊಂಡಿನೋ ಅವತ್ತಿಂದ ನನಗೆ ಪ್ರಪಂಚನೇ ಬೇಡಪ್ಪ, ನಾನು ಒಬ್ಳೇ ಇದ್ರೆ ಸಾಕು ಅನಿಸ್ಬಿಟ್ಟೈತಿ. ಆದ್ರೂ ಕಾಂಟ್ಯಾಕ್ಟಲ್ಲಿ ಅಂದ್ರೆ ಏನಾರು ಕೆಲಸ ಇದ್ರೆ, ಏನಾರು ಇದ್ರೆ, ಯಾರು ಕಾಂಟ್ಯಾಕ್ಟ್ ಮಾಡಿದಾಗ ಮಾತಾಡ್ತೀವಿ ಅಷ್ಟೇ ರೀ. ಹಂಗೆ ರೆಗ್ಯುಲರ್ ಟಚ್ ಅಂತ ಯಾರೂ ಇಲ್ರಿ.
ನೀವು ಬಿಗ್ ಬಾಸ್ನ ಒಬ್ರು ಅನುಭವಿ ಸದಸ್ಯ ಆಗಿರೋದ್ರಿಂದ ಅದು ಸ್ಕ್ರಿಪ್ಟೆಡ್ ಅಂತ ಒಂದು ಆರೋಪ ಇದೆ, ನಿಮಗೆ ಏನನಿಸುತ್ತೆ ನಿಮ್ಮ ಅನುಭವದ ಪ್ರಕಾರ?
ಸರ್, ಸ್ಕ್ರಿಪ್ಟೆಡ್ ಏನಲ್ಲ, ನನಗೆ ಗೊತ್ತಿದ್ದಂಗೆ ಆಯ್ತಾ. ನಾನು ಅಲ್ಲಿ ಹೋಗಿ ಬಂದಿರೋದ್ರಿಂದ ನಾನು ಹೇಳ್ತೀನಿ, ಸ್ಕ್ರಿಪ್ಟೆಡ್ ಅಲ್ಲ, ಎಂಥದ್ದು ಅಲ್ಲ. ಆಕ್ಟಿವ್ ಆಗಿರ್ಬೇಕು, ಆಕ್ಟಿವ್ ಆಗಿರ್ರಿ ಅಂತ ಹೇಳ್ತಾರೆ ಅಷ್ಟೇ. ಅದು ಬಿಟ್ಟು ಬಿಟ್ಟು ನೀವು ಹಿಂಗೆ ಆಡ್ರಿ, ಹಿಂಗೆ ಮಾಡ್ರಿ, ಇದೇ ಮಾಡ್ರಿ, ಅಲ್ಲೇನು ನಾವೇನು ಆ್ಯಕ್ಟಿಂಗ್ ಮಾಡಕ್ಕೆ ಹೋಗಿರಂಗಿಲ್ಲ. ಹಿಂಗೆ ಮಾಡ್ರಿ, ಇವ್ರನ್ನೇ ನೀವು ಇವ್ರ ಜೊತೆನೇ ಜಗಳ ಮಾಡ್ರಿ, ಇವ್ರ ಜೊತೆನೇ ಪ್ರೀತಿ ಮಾಡ್ರಿ, ಅದೆಲ್ಲ ಹೇಳಂಗಿಲ್ಲ. ಅಲ್ಲಿ ನಮ್ಗೇನು ಅನ್ಸುತ್ತೋ ಇಲ್ಲ ನಮ್ಗೆ ಇರೋ ರೀತಿ ಹೆಂಗೆ ಬೇಕೋ ನಾವು ಹಂಗಿರ್ತೀವಿ. ಇದು ಯಾವುದು ಸ್ಕ್ರಿಪ್ಟೆಡ್ ಅಲ್ಲ. ಹೇಳೋರು ಸಾವಿರ ಹೇಳ್ತಿರ್ತಾರೆ, ಬಟ್ ಅಲ್ಲಿ ಹೋಗಿ ಬಂದವ್ರಿಗೆ ಗೊತ್ತಿರ್ತೈತಿ. ಸೊ ಸ್ಕ್ರಿಪ್ಟೆಡ್ ಅಂತೂ ಅಲ್ರಿ.
ಸೀಕ್ರೆಟ್ ರೂಮ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಡೈರೆಕ್ಟ್ ಆಗಿ ಬೇರೆಯವರ ಸಂಪರ್ಕ ಇರುತ್ತೆ ಅನ್ನೋದೆಲ್ಲ?
ಏನಿಲ್ಲ ಸರ್. ನನಗೆ ಅವಾಗ ಏನು ಅಲ್ಲಿದ್ದಾಗ ರ್ಯಾಪಿಡ್ ರಶ್ಮಿ ಅವರು ನನ್ನ ಹೊಟ್ಟೆಗೆ ಹೋದಾಗ ಹುಷಾರಿಲ್ಲ, ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರ. ಅವಾಗ ಕೂಡ ನನ್ನ ಯಾರ ಜೊತೆ ಮಾತಾಡ್ಸ್ಕೊಟ್ಟಿಲ್ಲ. ಎಲ್ಲಿ ಹೋಗಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನಂಗೆ ಡೈರೆಕ್ಟ್ ಹಾಸ್ಪಿಟ್ಲಲ್ಲೇ ನನ್ನ ಡಾಕ್ಟರ್ ಮಕ್ಕ ನೋಡ್ರು, ಮಾತಾಡ್ಸ್ಕೊಟ್ಟಿಲ್ಲ ಡಾಕ್ಟ್ರ್ ಜೊತೆ ನಮ್ಮನ್ನ. ಸೊ ಹಂಗಿದೆ. ಅಲ್ಲೇನು ಯಾರ್ದು ಏನೂ ಇಲ್ಲ ರೀ. ಎಲ್ಲ ಸುಮ್ಮನೆ ಹೊರಗಡೆ ಗಾಳಿ ಸುದ್ದಿ ಏನು ಹೇಳ್ತಾರೋ ಅದನ್ನೇ ನಂಬ್ತಾರೆ ಜನ. ಇದು ಯಾವುದು ಸ್ಕ್ರಿಪ್ಟೆಡ್ ಅಲ್ಲ. ಅಲ್ಲಿ ನಮ್ಗೆ ಹೆಂಗೆ ಬೇಕೋ, ನಾವು ಅಲ್ಲಿ ನಮ್ಗೆ ಯಾವ ಥರ ಬೇಕೋ ನಾವು ಅಲ್ಲಿ ಬಿಂಬಿಸ್ಕೊಂತೀವಿ ಅಷ್ಟೇ. ನಮ್ಮ ಮನಸ್ಸಿಂದ ನಮ್ಗೆ ಏನು ಮಾಡ್ಬೇಕು ಅನ್ಸುತ್ತೋ ಅದು ನಾವು ಮಾಡ್ತೀವಿ. ಯಾರೂ ಏನು ಹೇಳ್ಕೊಡಂಗಿಲ್ಲ.
ಈ ಬಾರಿ ಬಿಗ್ ಬಾಸ್ಗೆ ಯಾರು ಬರಬಹುದು ಅಂತ ನಿಮ್ಗೆ ಏನಾದ್ರು ನಿರೀಕ್ಷೆಗಳಿದೆಯಾ, ಅಥವಾ ಯಾರು ಬರಬೇಕು ಅನ್ನೋದಾದ್ರೂ?
ಬಿಗ್ ಬಾಸ್ ಅನ್ನೋದು ಹೆಂಗ್ ಗೊತ್ತೈತೇನ್ರಿ? ಈಗ ನಾ ನಾಳೆ ಏನಾಗ್ತೀನಿ, ದೇವ್ರು ಏನು ವರ ಕೊಡ್ಬೋದು ಅಂತಂದ್ರೆ ನಮ್ಗೆ ಗೊತ್ತಿರ್ತೈತೇನೆ. ಭಗವಂತ ಏನ್ ಕೊಡ್ತಾನೆ, ನಾವು ಕಷ್ಟನ ಸುಖನ ನಾವು ಸ್ವೀಕರಿಸ್ತೀವಿ. ಬಿಗ್ ಬಾಸ್ ಮನೇನು ಹಂಗೆ ರೀ, ಯಾರು ಬರ್ತಾರೆ ಅಂತ ಗೊತ್ತಿರಂಗಿಲ್ಲ ನಮ್ಗೆ. ಸೊ ಅಲ್ಲೇ ಗೊತ್ತಾಗೋದು ಫೈನಲ್ ಆಗಿ. ನಾನು ಹೋದಾಗ ಕೂಡ ಅಷ್ಟೇ, ನನಗೆ ಯಾರು ಬರ್ಬೋದು, ಅವ್ರು ಬರ್ಬೋದು, ಇವ್ರು ಬರ್ಬೋದು, ಯೂಟ್ಯೂಬಲ್ಲೆಲ್ಲ ಹಾಕಿದ್ರಲ್ಲ, ಇದು ಖರೇನೋ ಸುಳ್ಳು ಅಂತ ಅನಿಸ್ತಿತ್ತು. ಅಲ್ಲಿ ಹೋದಾಗ ಗೊತ್ತಾಗಿದ್ದು ಇನ್ನು ಯಾರ್ಯಾರೋ ಬಂದಿರ್ತಾರೆ. ಸೊ ಇಲ್ಲಿ ಅಷ್ಟೇ, ನಂಗೆ ಯಾರು ಬರ್ತಾರೋ ಇಲ್ಲೋ ಅನ್ನೋದ್ಕಿನ್ನ ನಮ್ಮ ಸುದೀಪ್ ಸರ್ ತಿರ್ಗಾ ಆ್ಯಂಕರಿಂಗ್ ಬಂದ್ರಲ್ಲ, ನನಗೆ ಭಾಳ ಖುಷಿ ಆಯ್ತ್ರಿ. ಅವನವನು ಅವ್ರು ಇದ್ರ ನಮ್ಮ ಮಜಾ ನೋಡ್ರಿ.
Big Boss show, Bigg Boss ಅಂದ್ರೆ ಸುದೀಪ್ ಸರ್. ಸೊ ಅವ್ರು ಬಂದಿದ್ದು ನಂಗೆ ಭಾಳ ಖುಷಿ ಐತಿ. ಇನ್ನ ಕಂಟೆಸ್ಟೆಂಟ್ಗಳು ಯಾರಾರ ಬರ್ಲಿ, ನಾವಂತೂ ಬಿಗ್ ಬಾಸ್ ನೋಡೇ ನೋಡ್ತೀವಿ.
ಮಾತಾಡ್ತಾ ಅಜ್ಜಿ ಬಗ್ಗೆ ಹೇಳಿದ್ರಿ. ಅಜ್ಜಿ ತೀರ್ಕೊಂಡಿದ್ದು ಗೊತ್ತಾಯ್ತು. ಅವತ್ತು ಅವ್ರನ್ನ ಬೆಂಗಳೂರಿಗೆಲ್ಲ ಕರ್ಕೊಂಡು ಬಂದಿದ್ರಿ, ತುಂಬಾ ಸೆಂಟಿಮೆಂಟ್ ಘಟನೆಗಳೆಲ್ಲ ಇದ್ವು. ಇವಾಗ ಹೇಗೆ ನೆನಪಿಸ್ಕೊತಾ ಇದ್ದೀರಿ ಅದನ್ನೆಲ್ಲ?
ಆ್ಯಕ್ಚುಲಿ ನಮ್ಮ ಅಜ್ಜಿ ಇಲ್ಲ ಅಂತಾನೆ ನಾ ಅನ್ಕೊಂಡಿಲ್ರಿ. ಇಲ್ಲ ಅಂತಂದ್ರೆ ನಂಗೆ ಮನ್ಸಿಗೆ ಭಾಳ ನೋವು ಆಗ್ತೈತಿ. ಅಂದ್ರೆ ನನ್ಗೆ ಇಡೀ ಈ ಭೂಮಿ ಮೇಲೆ ಯಾರನ್ನಾರ ಒಂದು ಜೀವನ ತುಂಬಾ ಪ್ರೀತಿಸ್ತೀನಿ, ತುಂಬಾ ಇಷ್ಟಪಡ್ತೀನಿ, ಅವ್ರಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದೀನಿ ಅಂದ್ರೆ ಅದು ನಮ್ಮ ಅಜ್ಜಿಗೋಸ್ಕರ ಮಾತ್ರ. ನಂಗೆ ನಮ್ಮ ತಂದೆ ತಾಯಿಗಿನ್ನ ಹೆಚ್ಚು ನಂಗೆ ನಮ್ಮ ಅಜ್ಜಿ ಸೆಕೆಂಡ್ ನಮ್ಮ ತಂದೆ ತಾಯಿ ಆಗ್ತಾರೆ. ಸೊ ನಾನು ನಮ್ಮ ಅಜ್ಜಿನ ಕಳ್ಕೊಂಡಿರೋದು ಬಹಳ ನೋವು ಐತಿ. ಸೊ ಜೊತೆಗಿದ್ದಾರೆ ಅಂತ ಅನ್ಕೊಂಡು ನಾ ಬದುಕ್ಲಿಕತ್ತೀನಿ. ನಮ್ಮ ಅಜ್ಜಿಗೆಲ್ಲ ಈ ಥರ ಇಂಡಸ್ಟ್ರಿ, ಅವ್ರು ಹಳ್ಳಿಯವರಾಗಿದ್ರು, ಮಾಡರ್ನ್ ಥರ ಇದ್ರು. ಅಂದರೆ ಈ ಫಿಲಮ್ ನೋಡೋದು, ಸೀರಿಯಲ್ಸ್ ನೋಡೋದು, ಈ ಥರ ಎಲ್ಲ ಅವ್ರಿಗೆ ಭಾಳ ಇಷ್ಟ ಆಯಿತು. ಸುದೀಪ್ ಸರ್ ಕಂಡ್ರೆ ನಮ್ಮ ಅಜ್ಜಿ ಸಖತ್ ಇಷ್ಟ. ಸುದೀಪ್ ಸರ್, ನಾನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಸುದೀಪ್ ಸರ್ ಮನೆ ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿದ್ದೆ. ಅದಾದ್ಮೇಲೆ ಬಿಗ್ ಬಾಸ್ ಹೋಗಿ ಸುದೀಪ್ ಸರ್ನ ಭೇಟಿ ಆದ್ರು ನಮ್ಮ ಅಜ್ಜಿ. ರವಿಚಂದ್ರನ್ ಸರ್ ಭೇಟಿ ಆಗಿದ್ದಾರೆ. ಸೊ ತುಂಬಾ ಜನ ಕಲಾವಿದ್ರನ್ನ ಭೇಟಿ ಆಗಿದ್ದಾರೆ ನಮ್ಮ ಅಜ್ಜಿ. ಸಂಚಾರಿ ವಿಜಯ್ ಸರ್ ಜೊತೆ ಬಹಳ ಬಾಂಧವ್ಯ ನಮ್ಮ ಅಜ್ಜಿ. ಅವ್ರು ತೀರ್ಕೊಂಡ್ರು, ಸಂಚಾರಿ ವಿಜಯ್ ಸರ್ ತೀರ್ಕೊಂಡಿದ್ದು ನಮ್ಮ ಅಜ್ಜಿಗೆ ಗೊತ್ತಾದ್ಮೇಲೆ ಒಂದು ದಿನ ಇಡೀ ಅತ್ತಿದ್ದಾರ್ರಿ ನಮ್ಮ ಅಜ್ಜಿ, ಊಟ ಮಾಡಿಲ್ಲ. ಅಷ್ಟು ಅಂದ್ರೆ ಅಷ್ಟು ಬಾಂಧವ್ಯ ಇತ್ತು. Because ನಾವು ಕೊಟ್ಟೂರೇಶ್ವರ ಮಹಿಮೆ ಅಂತ ಸಂಚಾರಿ ವಿಜಯ್ ಸರ್ ಜೊತೆ ಹೀರೋಯಿನ್ ಆಗಿ ನಾ ಆ್ಯಕ್ಟ್ ಮಾಡಿದ್ದೆ. ಆ ಮೂವಿಗೆಲ್ಲ ಅಜ್ಜಿ ನಾನು ಗಾಡಿ ಮ್ಯಾಗ ಕುಂಡ್ರಸ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ ರೀ. ಸರ್ ಬೈದ್ರು, ಅಷ್ಟು ವಯಸ್ಸಾದ ಅಜ್ಜಿ ಅದಾರ, ನೀ ಯಾಕೆ ಗಾಡಿ ಮ್ಯಾಗ ಕರ್ಕೊಂಡ್ ಬರ್ತಿ ಅಂತೇಳಿ. ನಮ್ಮ ಅಜ್ಜಿನ ಅವರೇ ಕರ್ಕೊಂಡು ಬಂದು ಅವರೇ ಡ್ರಾಪ್ ಮಾಡ್ತಿದ್ರು. ಸೊ ನಮ್ಮ ಅಜ್ಜಿ ನೆನಪು ತುಂಬಾ ಇದೆ ಹೇಳ್ಕೊಳಕ್ ನನಗೆ. ಬಟ್ ಇವಾಗಿಲ್ಲ ಅನ್ಕೊಳ್ಳೋದು ನನ್ಗೆ ಆಗಂಗಿಲ್ರಿ. ಜೊತೆಗೆ ಇದಾರೆ ಅಂತ ಅನ್ಕೊಂತೀವಿ. ಅವ್ರು ಹೋಗಿದ್ದಾರೆ, ನಾವು ಹೋಗೋದೈತಿ ಯಾವತ್ತಿರ ಒಂದಿನ. ಬಟ್ ಎಲ್ಲರೂ ನಮ್ಮ ಅಜ್ಜಿ ತೀರ್ಕೊಂಡಾಗ ನನಗೆ ಭಾಳ ಡಿಪ್ರೆಷನ್ಗೆ ಹೋಗಿದ್ನಿ. ಅವಾಗ ಎಲ್ಲರೂ ಹೇಳೋರು, ವಯಸ್ಸಾಗೈತ್ ಬಿಡ, ಏನ್ ಮಾಡಕ್ಕಾಗ್ತೈತಿ ತೀರ್ಕೊಂಡಾರ ಅಂತೇಳಿ. ವಯಸ್ಸ ದೇಹಕ್ಕಾಗೈತಿ, ನನ್ನ ಪ್ರೀತಿಗೆ ಯಾವತ್ತೂ ವಯಸ್ಸಾಗಿಲ್ಲ, ಆಗೋದು ಇಲ್ಲ. ನಮ್ಮ ಅಜ್ಜಿ ನಾನು ಯಾವತ್ತೂ ಮರೆಯೋದು ಇಲ್ಲ. ಸಮಾಧಾನಕ್ಕೋಸ್ಕರ ಮರೀರಿ, ಇಲ್ಲ ವಯಸ್ಸಾಗೈತೆ ಅಂತ ಹೇಳ್ತಾರೆ ಮಂದಿ, ಪಾಪ ನನ್ಗೆ ಸಮಾಧಾನ ಆಗ್ಲಿ ಅಂತ. ನಿಜವಾಗ್ಲೂ ಹೇಳ್ತೀನಲ್ಲ, ಯಾರ್ದೋ ಮನ್ಯಾಗ ಯಾರೋ ತೀರ್ಕೊಂಡಾಗ ನೋವು ಗೊತ್ತಾಗಂಗಿಲ್ಲ ನಮ್ಗೆ. ಏನೋ ಆತ್ ಬಿಡ್, ತೀರ್ಕೊಂಡಾರ, ಎಲ್ಲರೂ ಹೋಗುದೈತಿ ಅನ್ಕೊಂತೀವಿ. ಬಟ್ ಯಾವಾಗ ನಮ್ಮ ಮನ್ಯಾಗ ನಮ್ಮನ್ನ ಪ್ರೀತಿಸೋ ಜೀವನ ನಾವು ಕಳ್ಕೊಂತೀವಲ್ಲ, ಅವತ್ತು ನಿಜವಾದದ್ದು ಪ್ರೀತಿ, ಆ ಆ ಬಾಂಧವ್ಯ ದೂರ ಆದಾಗ ಗೊತ್ತಾಗ್ತೈತಿ ನಮ್ಗೆ ನೋವು ಏನಂತ ಹೇಳಿ. ಸೊ ದಯವಿಟ್ಟು ನಾನು ಹೇಳೋದು ಇಷ್ಟೇ, ತಂದೆ ತಾಯಿ ಆಗಲಿ ಇಲ್ಲ ವಯಸ್ಸಾದ ಅಜ್ಜ ಅಜ್ಜಿ ಆಗಲಿ, ಯಾರೇ ಇದ್ರು ನಿಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಕಳ್ಕೊಂಡ ಮೇಲೆ ಒದ್ದಾಡೋಕಿನ್ನ ಇದ್ದಾಗ ಚೆನ್ನಾಗಿ ಪ್ರೀತಿಸಿ. ಯಾರನ್ನಾದ್ರೂ ಅಷ್ಟೇ, ನೀವು ಯಾರನ್ನೇ ಪ್ರೀತಿಸಿ, ಫ್ರೆಂಡ್ಶಿಪ್ ಇರ್ಬೋದು, ಅಕ್ಕ ತಂಗಿ, ಅಣ್ಣ ತಮ್ಮ, ಫ್ರೆಂಡ್ಸ್, ಫ್ಯಾಮ್ಲಿ, ಯಾರೇ ಇರಲಿ, ಜೊತೆಗಿದ್ದಾಗ ಆ ಪ್ರೀತಿನ ಉಳಿಸ್ಕೊಳ್ರಿ. ಕಳ್ಕೊಂಡ್ಮೇಲೆ ದಯವಿಟ್ಟು ಒದ್ದಾಡಕ್ಕೆ ಹೋಗ್ಬೇಡ್ರಿ. ಈಗ ನಾನು ನಮ್ಮ ಅಜ್ಜಿ ಜೊತೆಗಿದ್ದಾಗ ನಾವು ಇನ್ನೂ ಚೆನ್ನಾಗಿ ನೋಡ್ಕೋಬೇಕಾಗಿತ್ತಲ್ಲ, ನಮ್ಮ ಅಜ್ಜಿನ ಬೆಡ್ ರೆಸ್ಟಲ್ಲಿ ಇದ್ರು. ಸೊ ಇನ್ನೂ ಚೆನ್ನಾಗಿ ನೋಡ್ಕೊಂಡಿದ್ರೆ ಇನ್ನೊಂದಿಷ್ಟು ದಿನ ಬದುಕ್ತಿದ್ರಲ್ಲ ಅಂತ ಜೀವ ಒದ್ದಾಡುತ್ತೆ ನಮಗೆ. ಸೊ ದಯವಿಟ್ಟು ಪ್ರೀತಿನ ಇದ್ದಾಗ ಉಳಿಸ್ಕೊಳ್ಳಿ, ಕಳ್ಕೊಂಡ್ಮೇಲೆ ಒದ್ದಾಡಕ್ಕೆ ಹೋಗ್ಬೇಡ್ರಿ.
ನಿಮ್ಮ ಮತ್ತು ಅಜ್ಜಿ ಸಂಬಂಧ, ನೀವು ಅಜ್ಜಿನ ನೋಡ್ಕೊಂಡಿರೋ ರೀತಿ ಇವಾಗಿನ ಸಮುದಾಯಕ್ಕೆ, ಇವಾಗಿನ ಸಮಾಜಕ್ಕೆ ಒಂದು ಆದರ್ಶ ಆಗುವಂಥ ವಿಷಯ. ಯಾಕಂದ್ರೆ ಸ್ವಂತ ತಂದೆ ತಾಯಿನೇ ವೃದ್ಧಾಶ್ರಮದಲ್ಲಿ ಬಿಡುವಂತಹ ಕಾಲದಲ್ಲಿ ನೀವು ನಿಮ್ಮ ಮತ್ತು ಅಜ್ಜಿ ಬಾಂಧವ್ಯ ಹೇಗೆ ಇತ್ತು, ಸ್ವಲ್ಪ ಡೀಪಾಗಿ ವಿವರಿಸ್ತೀರಾ?
ಅಂದರೆ ನಾನು ಸಣ್ಣಕ್ಕಿದ್ದಾಗ ನಮ್ಮ ಅಜ್ಜಿನ ನಾನು ಕರ್ಕೊಂಬಂದು ಸಾಕಿದ್ರಿ. ಅಂದ್ರೆ ನಾನು ಒಂದು 4 ವರ್ಷದ ಹುಡುಗಿ ಇದ್ನೇನೋ, ಆಗ ತಗೊಂಬಂದು ನಮ್ಮ ಅಜ್ಜಿ ನನ್ನ ಸಾಕಿದ್ದು. ಅವರೇ ನನ್ನ ಸ್ಕೂಲಿಗೆ ಹಚ್ಚಿದ್ದು, ಅವರೇ ನಂಗೆ ಸ್ವಿಮ್ಮಿಂಗ್ ಕಲಿಸಿದ್ದು, ಸೈಕಲ್ಲು, ಗಾಡಿ ಓಡಿಸೋದು, ಪ್ರತಿಯೊಂದು ನಮ್ಮ ಅಜ್ಜಿನ ನಂಗೆ ಗೈಡ್ ಮಾಡ್ತಿದ್ರು. ಮತ್ತು ನಾನು ಇಷ್ಟು ಡೇರಿಂಗ್ ಮಾತಾಡೋಕೆ ಇಲ್ಲ, ಇಷ್ಟು ನಾನು ಸ್ಟ್ರಾಂಗ್ ಆಗಿ ಒಂದು ಏನು ಹೇಳ್ತಾರೆ ಅಂದ್ರೆ ನನ್ನ ಜವಾಬ್ದಾರಿನ ನಾನು ಹೊತ್ಕೊಂಡು ಬದುಕಕ್ಕೆ ಕಾರಣನೇ ನಮ್ಮ ಅಜ್ಜಿ. ನನಗೆ ತುಂಬಾ ಚೆನ್ನಾಗಿ ನನಗೆ ಬದುಕೋದನ್ನ ಹೇಳ್ಕೊಟ್ಟಿದ್ರು ನಮ್ಮ ಅಜ್ಜಿ. ಅವಾಗಿಂದ ಒಂಥರ ನನಗೆ ನನ್ನ ತಂದೆ ತಾಯಿ ಎಲ್ಲಾನು ಅವರೇ ಆಗಿದ್ರು ನಮ್ಮ ಅಜ್ಜಿನ ನನಗೆ. ಸೊ ಹಂಗಾಗಿ ಅಜ್ಜಿ ಜೊತೆ ಬಾಂಧವ್ಯ ಜಾಸ್ತಿ ಇತ್ತು. ನನ್ಗೆ ಏನೇ ನನ್ನ ಪರ್ಸನಲ್ ಮ್ಯಾಟ್ರ್ ಇದ್ರು ನಾನು ನಮ್ಮ ತಂದೆ ತಾಯಿಗೆ ಹೇಳ್ಕೊಂತಿರ್ಲಿಲ್ಲ, ನಮ್ಮ ಅಜ್ಜಿ ಹತ್ರ ಶೇರ್ ಮಾಡ್ಕೊಂತಿದ್ದೆ. ಪ್ರತಿಯೊಂದು ಕಷ್ಟ ಸುಖ ನಮ್ಮ ಅಜ್ಜಿ ಹತ್ರ ಹೇಳ್ಕೊಂತಿದ್ದೆ. ಸೊ ಹಂಗಾಗಿ ನಮ್ಮ ಅಜ್ಜಿ ಅಂದ್ರೆ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ರೀ. ಅದನ್ನ ಹೇಳ್ಕೊಳಕ್ ಆಗಲ್ಲ. ಜಗತ್ತಲ್ಲಿ ಯಾರು ಯಾರಿಗೆ ಎಷ್ಟು ಪ್ರೀತಿ ಕೊಡ್ತಾರೋ ಗೊತ್ತಿಲ್ಲ, ಅದಕ್ಕಿಂತ ಜಾಸ್ತಿ ನಾನು ನಮ್ಮ ಅಜ್ಜಿಗೆ ಪ್ರೀತಿ ಕೊಟ್ಟಿದ್ದೀನಿ, ನಮ್ಮ ಅಜ್ಜಿ ಪ್ರೀತಿನ ನಾನು ಪಡ್ಕೊಂಡಿದ್ದೀನಿ. ಬಟ್ ಈಗ ಒಂಥರ ನಾನು ಅದೃಷ್ಟವಂತೆ ಅಲ್ಲ, ನತದೃಷ್ಟೆ ಅಂತ ಅನಿಸ್ತೈತೆ ನನಗೆ. ಯಾಕಂದ್ರೆ ನಮ್ಮ ಅಜ್ಜಿನ ಕಳ್ಕೊಂಡಿನಿ. ಯಾವತ್ತೂ ನಾನು ಹೇಳೋದು ಇಷ್ಟೇ, ವಯಸ್ಸಾದ ತಂದೆ ತಾಯಿನ ಇಲ್ಲ ಹಿರಿಯರ ಮನೇಲಿ ಇದ್ದವ್ರನ್ನ, ಅವ್ರು ಒಳ್ಳೆಯವರು ಕೆಟ್ಟವರು, ನೀವು ಕೆಟ್ಟವ್ರಾಗಬೇಡಿ. ತಂದೆ ತಾಯಿ ಏನೇ ಮಾಡಿರ್ಲಿ, ಇಲ್ಲ ಅಜ್ಜ ಅಜ್ಜಿ ಏನೇ ಮಾಡಿರ್ಲಿ, ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಯಾರೂ ತಂದೆ ತಾಯಿ ಕೆಟ್ಟವ್ರು ಇರಂಗಿಲ್ಲ, ಅಜ್ಜ ಅಜ್ಜಿ ಯಾರೂ ಕೆಟ್ಟವ್ರು ಇರಂಗಿಲ್ಲ. ಬಟ್ ಇನ್ ಕೇಸ್ ಯಾರೋ ಕೆಟ್ಟವ್ರು ಇದ್ರು, ಅಯ್ಯೋ ಅವರೇ ನಮ್ಗೇನು ಮಾಡಿಲ್ಲ, ನಾವ್ಯಾಕೆ ಅವ್ರಿಗೆ ಮಾಡೋಣ ಅನ್ನಕ್ಕೆ ಹೋಗ್ಬೇಡ್ರಿ. ನಿಮ್ಮ ಧರ್ಮ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಅವ್ರನ್ನ ಸಾಕೋದು, ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು ನಿಮ್ಮ ಕರ್ತವ್ಯ ಆಗ್ತೈತಿ. ನೋಡ್ಕೊಳ್ಳಿ, ಅದ್ರಂತ ಪುಣ್ಯದ ಕೆಲಸ ಎಲ್ಲೂ ಇಲ್ಲ. ನಾನು ಸ್ಟಾರ್ಟಿಂಗ್ ಎಲ್ಲ ಇಂಡಸ್ಟ್ರಿ ಒಂದು 3-4 ತಿಂಗಳು ಗ್ಯಾಪ್ ಮಾಡಿ ಬೆಂಗಳೂರ ಬಿಟ್ಬಿಟ್ಟು ನಾವು ಊರಿಗೆ ಹೋಗಿದ್ದೆ. ಯಾಕಂದ್ರೆ ಅದೇ ನಮ್ಮ ಅಜ್ಜಿಗೆ ಆರಾಮಿಲ್ಲ, ಬೆಡ್ ರೆಸ್ಟ್ ಇದ್ರು ಅವರು, ಮಕ್ಕೊಂಡಲ್ಲೇ ಎಲ್ಲ ಮಾಡ್ತಿದ್ರು, ಮಕ್ಕೊಂಡಲ್ಲೇ ಎಲ್ಲ ವಾಶ್ರೂಮ್ ಎಲ್ಲ ಮಕ್ಕೊಂಡಲ್ಲೇ ಮಾಡ್ತಿದ್ರು. ಅದನ್ನ ನಾನು ಮಾಡಿದ್ದೀನಿ. ಅದನ್ನ ಅಂದ್ರೆ ನಾ ಅದನ್ನ ಕೊಚ್ಕೊಂತಿಲ್ಲ ಮಾಡಿದ್ದೀನಿ ಅಂತ, ಅದು ನಂಗೊಂದು ಹೆಮ್ಮೆ ವಿಷಯ. ನನ್ಗೆ ಯಾವತ್ತೂ ನಮ್ಮ ಅಜ್ಜಿದ ಹೇಲ ಹುಚ್ಚು ಬಳಿಬೇಕಾದ್ರೆ ನನಗೆ ವ್ಯಾಕ್ ಅಂತ ಅನ್ಸೇ ಇಲ್ಲ ಇಲ್ಲಿವರೆಗೂ. ಸತ್ಯವಾಗೂ ಹೇಳ್ತೀನಿ, ನನಗೆ ವ್ಯಾಕ್ ಅನ್ಸೇ ಇಲ್ಲ ದೇವ್ರಾನೆಗೂ. Because ನನಗೆ ಅದೊಂದು ಪುಣ್ಯದ ಕೆಲಸ. ನಮ್ಮ ಅಜ್ಜಿ ನನ್ಗೆ ಇಷ್ಟು ದೊಡ್ಡವಳು ಮಾಡಿ ನನ್ಗೆ ಇಷ್ಟೆಲ್ಲ ಸಾಕ್ಸಲ್ಯಾಳ, ನಂಗೋಸ್ಕರ ಎಲ್ಲ ಮಾಡ್ಯಾಳ. ಇದು ನನ್ಗೆ ಅದು ದೊಡ್ಡದೇ ಅನಿಸ್ಲಿಲ್ಲ. ಮಗು ಥರ ನನಗೆ ನನ್ನ ಮಗು ನಾನು ಹೆಂಗೆ ಕಾಪಾಡ್ಕೊಂಡ್ ಬರ್ತಿದ್ನೋ ಹಂಗೆ ನಮ್ಮ ಅಜ್ಜಿ ಸೇವೆ ಮಾಡಿದ್ದೀನಿ. ಇನ್ನೂ ಇದ್ರೆ ಇನ್ನೂ ಎಷ್ಟೋ ವರ್ಷ ಬದುಕಿದ್ರು ನಮ್ಮ ಅಜ್ಜಿ ನಾನು ಕಾಪಾಡ್ಕೊಂತಿದ್ದೆ. ಬಟ್ ನಮ್ಮ ಅಜ್ಜಿ ನಮ್ಮನ್ನ ಬಿಟ್ಟು ಹೋದ್ರು. ಸೊ ನಾ ಹೇಳೋದಿಷ್ಟೇ, ಇರೋಷ್ಟು ದಿನ ತಂದೆ ತಾಯಿನ ಹಿರಿಯರ್ನ ಮನ್ಯಾಗ ಪ್ರೀತಿಯಿಂದ ಆರೈಕೆ ಮಾಡ್ರಿ. ಅವರು ವಯಸ್ಸಾದ ಕಾಲಕ್ಕೆ ಅವ್ರು ನಿಮ್ಮ ಕಡೆ ಏನೂ ಕೇಳಲ್ಲ, ಬಂಗಾರ, ಆಸ್ತಿ, ರೊಕ್ಕ, ಚೈನಿ ಅವ್ರು ಏನೂ ಕೇಳಂಗಿಲ್ರಿ. ನಿಮ್ಮ ಪ್ರೀತಿಯ ಮಾತುಗಳು, ಒಂದ್ ನಾಲ್ಕು ತುತ್ತು ಊಟ ಅಷ್ಟೇ ಕೇಳೋದು. ದಯವಿಟ್ಟು ವಯಸ್ಸಾದವ್ರಿಗೆ ಬಿಸಿ ಬಿಸಿ ಅಡ್ಗೆ ಮಾಡ್ಕೊಡ್ರಿ, ಚಂದ ಕುತ್ಕೊಂಡು ಅವ್ರ ಜೊತೆ ನಾಲ್ಕು ಮಾತಾಡ್ರಿ. ಮಕ್ಕಳಾದವ್ರು ಅವ್ರಿಗೆ ಆಸೆ ಏನೂ ಇರಂಗಿಲ್ಲ, ಬರೀ ಮಕ್ಕಳ ಚಿಂತೆ, ಮೊಮ್ಮಕ್ಕಳ ಚಿಂತೆ, ಮಾತಾಡ್ಬೇಕು ಖುಷಿ ಅಂದ್ರೆ ಇಷ್ಟೇ ಇರ್ತೈತಿ. ದಯವಿಟ್ಟು ಅವ್ರ ಆಸೆನ ನೆರವೇರ್ಸ್ರಿ, ವೃದ್ಧಾಶ್ರಮಕ್ಕೆ ಹೋಗಿ ಬಿಡ್ಬ್ಯಾಡ್ರಿ. ನಾಳೆ ನಿಮಗೂ ಆ ಪರಿಸ್ಥಿತಿ ಬರ್ತೈತಿ, ಯಾಕಂದ್ರೆ ನಮಗೂ ನಾಳೆ ವಯಸ್ಸಾಗ್ತೈತಿ, ನಮಗೂ ಮಕ್ಳ ಮರಿ ಬರ್ತಾವ, ಅವರು ನಮ್ಮನ್ನ ಹೋಗಿ ಹಿಂಗ ಅನಾಥಾಶ್ರಮದಾಗ ಹೆಟ್ಟಿದ್ರ ಅವಾಗ ಆ ನೋವು ನಮ್ಗೆ ಗೊತ್ತಾಗ್ತೈತಿ. ಸೊ ದಯವಿಟ್ಟು ಯಾರು ಹಂಗೆ ಮಾಡಕ್ ಹೋಗ್ರಿ, ನಿಮ್ಮಲ್ಲಿ ಕೈ ಮುಗ್ದು ಕೇಳ್ಕೊಂತೀನಿ. ಇದು ಅಷ್ಟು ದಿನ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ರಿ, ಅಜ್ಜ ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ರಿ. ಬ್ಯಾರೇದ್ ನೀವೇನ್ ನೋಡ್ಕೊಂತಿರೋ ಬಿಡ್ತಿರೋ, ವಯಸ್ಸಾದ ಕಾಲಕ್ಕೆ ಮಾತ್ರ ಹೊಟ್ಟೆ ತುಂಬ ಊಟ ಹಾಕ್ರಿ, ಮನ್ಸಿಂದ ಪ್ರೀತಿನ ಕೊಡ್ರಿ. ಅದು ಯಾವತ್ತೂ ನಿಮ್ಗೆ ಒಳ್ಳೇದು. ಅದ್ ಹೇಳ್ತಾರೆ ನೋಡ್ರಿ, ಮಾಡಿದ್ದು ಮಾರ ಅಂತ. ನಾವೇನ್ ಕೊಡ್ತೀವೋ ಅದ್ರ ಹತ್ರಷ್ಟು ನಮ್ಗೆ ವಾಪಸ್ ಬರ್ತೈತಿ. ಪ್ರೀತಿನೇ ಆಗ್ಲಿ, ದ್ವೇಷನೇ ಆಗ್ಲಿ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ. ಸೊ ದಯವಿಟ್ಟು ಆದ್ರೆ ಒಳ್ಳೇದ್ ಮಾಡ್ರಿ, ಕೆಟ್ಟದ್ ಮಾತ್ರ ಮಾಡಕ್ ಹೋಗ್ಬೇಡ್ರಿ.
ಬೆಂಗಳೂರು ಬಂದು ಇಷ್ಟು ವರ್ಷ ಆದರೂ ನೀವು ಉತ್ತರ ಕರ್ನಾಟಕ ಭಾಷೆನ ಮರೆತಿಲ್ಲ, ಅದು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಸಂದರ್ಶನದಲ್ಲಾಗಲಿ ನಿಮ್ಮ ಪಾತ್ರಗಳಲ್ಲಾಗಲಿ ಯಾವತ್ತೂ ಅದೇ ಭಾಷೆನೇ ಕೇಳ್ತಾ ಇರುತ್ತೆ. ಬೆಂಗಳೂರು ಭಾಷೆ ಕ್ಯಾರೆಕ್ಟರ್ ಬಂದರೆ ನಿಮಗೆ ಹೇಗೆ ಕಷ್ಟ ಆಗುತ್ತಾ?
ಹಂಗೇನಿಲ್ರಿ. ನಂಗೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ನಮ್ಮ ನಾಡು ಭಾಷೆ ಅದ, ನಾವು ಅಲ್ಲೇ ಹುಟ್ಟಿ ಬೆಳೆದವ್ರು ಅದೀವಿ. ನಮ್ದು ಮಾತುಗಳು ಒಡನಾಟಗಳು ಜಾಸ್ತಿ ಉತ್ತರ ಕರ್ನಾಟಕ ಮಂದಿ ಜೊತೆನೇ ಇರ್ತೈತಿ. ಮತ್ತೆ ಅದು ನಮ್ ಹುಟ್ಟು ಕಲ್ತಿದ್ ಭಾಷೆ ಅಲ್ರಿ, ಹಂಗಾಗಿ ನಮ್ಗೆ ಅದನ್ನ ಲಘುನ ಬಾಯಾಗ ಟಪ್ ಅಂತ ಬರೋದೇ ನಮ್ಗೆ ಉತ್ತರ ಕರ್ನಾಟಕ ಭಾಷೆ. ಬೆಂಗಳೂರು ಭಾಷೆ ಬರ್ತೈತಿ ಇಲ್ಲ ಅಂತಲ್ಲ, ಬಟ್ ನನಗೆ ಆಯ್ಕೆ ಅಂತ ಬಂದ್ರೆ ನಾನು ಉತ್ತರ ಕರ್ನಾಟಕ ಭಾಷೆನ ಆಯ್ಕೆ ಮಾಡ್ಕೊಂತೀನಿ. ಯಾವುದೇ ಸೀರಿಯಲ್ ಅವಕಾಶ ಬಂದಾಗ ರಾಮ್ಜಿ ಸರ್ ಹತ್ರನೂ ಅಷ್ಟೇ, ನಂಗೆ ಯಜಮಾನ ಸೀರಿಯಲ್ ಕ್ಯಾರೆಕ್ಟರ್ ಇದ್ದು ಫೈನಲ್ ಆದಾಗ ನಾನು ಸರ್ ಹತ್ರ ಹೋಗಿ ಕೇಳಿದೆ, ಸರ್ ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ಬೋದೇನ್ರಿ ಅಂತೇಳಿ. ರಾಮ್ಜಿ ಸರ್ ಖುಷಿನ ಮಾತಾಡ್ರಿ, ಅದಕ್ಕೇನೈತ್ರಿ ಅಂತ ಅಂದರು. So thank you so much Ramji sir, because ನನಗೆ ಅಂದರೆ ಬೆಂಗಳೂರು ಬಂದರೆ ತೊಗೊಂತೀನಿ, ತೊಗೊಳಂಗಿಲ್ಲ ಅಂತಲ್ಲ, ಬಟ್ ಒಂದು ಹೆಮ್ಮೆ ಅಂತ ಇರ್ತೈತಲ್ರಿ, ನಮ್ಮ ಭಾಷೆನ ನಾವು ಇಂಡಸ್ಟ್ರಿಯಲ್ಲಿ ಬಳಕೆ ಮಾಡ್ಬೋದು ಅಂತ ಹೇಳಿ. ಹಾಗಾಗಿ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀನಿ. ಬೆಂಗಳೂರು ಬಂದರೆ ಬೆಂಗಳೂರು ಮಾತಾಡ್ತೀನಿ, ಮಂಗಳೂರು ಭಾಷೆ ಬಂದರೆ ಮಂಗಳೂರು ಮಾತಾಡ್ತೀನಿ, ಮಂಡ್ಯ ಬಂದರೆ ಮಂಡ್ಯನೂ ಮಾತಾಡ್ತೀನಿ. ಬಟ್ ಫಸ್ಟ್ ಆಯ್ಕೆ ನಂದು ಉತ್ತರ ಕರ್ನಾಟಕ ಆಗಿರ್ತೈತ್ರಿ. ನಾವು ಕಲಾವಿದ್ರು ಎಲ್ಲ ಭಾಷೆನೂ ಮಾತಾಡ್ತೀವಿ, ಆದರೆ ನಮ್ಮ ಆಡು ಭಾಷೆ ಏನಿದೆ ಅದು ಫಸ್ಟ್ ಆಗಿರ್ತೈತಿ. ಹಾಗಾಗಿ ನಾನು ನಮ್ಮ ಉತ್ತರ ಕರ್ನಾಟಕ ಭಾಷೆನೇ ಮಾತಾಡ್ತೀನಿ.
ಶೆಟ್ಟಿ ಗ್ಯಾಂಗ್ ಹೇಗೆ ಮಂಗಳೂರು ಭಾಷೆಗೆ ಒಂದು ಅಧಿಕೃತವಾಗಿ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ರು, ಅದೇ ಥರ ಉತ್ತರ ಕರ್ನಾಟಕ ಭಾಷೆಯ ಸಿನಿಮಾಗಳು ಹೆಚ್ಚು ಬರಬೇಕು, ಆ ಥರ ನಿಮಗೂ ಆಸೆ ಇದೆಯಾ?
ಖಂಡಿತ ಆಯ್ತ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿನೂ ಯಾವ್ದಕ್ಕೂ ಏನು ಕಡಿಮೆ ಇಲ್ರಿ. ಸಿಕ್ಕಾಪಟ್ಟೆ ಯೂಟ್ಯೂಬರ್ಸೇ ಎಷ್ಟು ಬೆಳಿಲಿಕತ್ತಾರ ನಮ್ಮೂರ್ ಕಡೆದವರು. ಮಲ್ಲು ಜಮಖಂಡಿ ಆಗಿರ್ಬೋದು, ನಿಂಗರಾಜ್ ಸಿಂಗಾಡಿ ಅವರಾಗಿರ್ಬೋದು, ನಮ್ಮ ಧಾರವಾಡ ಮುಕಳೆಪ್ಪ ಆಗಿರ್ಬೋದು, ಆಮೇಲೆ ಇನ್ಯಾರು ಶಿವಪುತ್ರ ಅವರಾಗಿರ್ಬೋದು, ಆಮೇಲೆ ಸಿಕ್ಕಾಪಟ್ಟೆ ಮಂದಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಎಷ್ಟು ಫೇಮಸ್ ಆಗಿದ್ದಾರ್ರಿ. ಯಾವ ಸೆಲೆಬ್ರಿಟಿಗೂ ಕಡಿಮೆ ಇಲ್ರಿಪ್ಪ. ನಮ್ಮೂರ್ ಕಡೆ ಎಲ್ಲ ಹೊರಗೆ ಹೋದ್ರೆ ಸಾಕು, ಎಷ್ಟು ಜನ ಅವ್ರಿಗೆ ಫ್ಯಾನ್ಸ್ ಅಂದ್ರೆ. ಮತ್ತೆ ಎಷ್ಟೊಂದು ಮೂವಿ ಪ್ರಮೋಷನ್ಗೆಲ್ಲ ನೀವು ನೋಡ್ತಿರ್ಬೋದು, ಅಲ್ಲಿ ಅವ್ರನ್ನ ಕರೆಸಿ ಇಲ್ಲಿ ಪ್ರಮೋಷನ್ ಮಾಡ್ಲಿಕತ್ತಾರ. ಅದು ನಮ್ಮ ಉತ್ತರ ಕರ್ನಾಟಕ ಪವರು. ಸೊ ಹಿಂಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಯಾರೇ ಆಗಿರ್ಲಿ ಎಲ್ಲರೂ ಬೆಳಿತಾ ಇರ್ಲಿ ಅಂತ ಹರಸ್ತೀನಿ. ಇನ್ನೂ ಉತ್ತರ ಕರ್ನಾಟಕ ಮಂದಿಗೆ ಹೆಚ್ಚಿನ ಅವಕಾಶಗಳನ್ನ ಕೊಡ್ರಿ. ನಮ್ಮ ಮಾತು ಒಂದ್ ಸ್ವಲ್ಪ ಒರಟಾಗಿರ್ಬೋದು, ಗತ್ತಲ್ಲಿರ್ಬೋದು, ಬಟ್ ಮನಸ್ಸು ಯಾವತ್ತು ಬೆನ್ನಿ ಹಂಗ ಮೃದುವಾಗಿರ್ತೈತಿ. ಸೊ ಉತ್ತರ ಕರ್ನಾಟಕ ಮಂದಿನ ದಯವಿಟ್ಟು ಕೇವಲವಾಗಿ ನೋಡಕ್ ಹೋಗ್ಬೇಡ್ರಿ, ಹಗುರ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾರ ಸಪೋರ್ಟ್ ಇಲ್ದೇನೋ ನೋಡಿ ಯೂಟ್ಯೂಬರ್ಸ್ ಎಷ್ಟು ಮಂದಿ ಬೆಳ್ದಾರ. ಸೊ ಒಂಚೂರು ಸಪೋರ್ಟ್ ಮಾಡಿದ್ರೆ ಇನ್ ಎಲ್ಗೋ ಹೋಗ್ಬಿಡ್ತಾರ. ಸೊ ದಯವಿಟ್ಟು ಉತ್ತರ ಕರ್ನಾಟಕ ಮಂದಿನ ಬೆಳೆಸಿ, ಹರಿಸಿ, ಹಾರೈಸಿ.
ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಪ್ರತಿಭಾವಂತರು ಬೆಳೀತಿದ್ದಾರೋ ಹಾಗೆ ಅವರ ಕಾಲೆಳೆಯುವವರು ಕೂಡ ಇದ್ದಾರೆ. ಅದು ಕಮೆಂಟ್ಸ್ಗಳಲ್ಲಾಗಲಿ, ಟ್ರೋಲ್ಗಳಲ್ಲಾಗಲಿ. ನಿಮಗೂ ಇಂತಹ ಅನುಭವಗಳಾಗಿರ್ಬೋದು. ಈ ಬಗ್ಗೆ ಏನು ಹೇಳ್ತೀರಿ?
ಏ, ಇಲ್ರಿಪ್ಪ, ನಿಜ ಹೇಳ್ಬೇಕಂದ್ರೆ ಯಾರು ಆ ಥರ ಎಲ್ಲ ಬ್ಯಾಡ್ ಕಮೆಂಟ್ ನಂಗೆ ಇಲ್ಲಿವರೆಗೂ ಮಾಡಿಲ್ಲ. ಮತ್ತೆ ಮಾಡಿದ್ರು ನಾ ಅದ್ರ ಬಗ್ಗೆ ಭಾಳ ಇದು ಮಾಡಕ್ ಹೋಗಂಗಿಲ್ರಿ. ನಾ ಯಾರ ತಂಟೆಗೆ ಹೋಗಂಗಿಲ್ರಿ. ನಾ ಆಯ್ತಾ ನನ್ನ ಕೆಲಸ ಆಯ್ತಾ ಇರ್ತೀನಿ. ಪಾಸಿಟಿವ್ ನೆಗೆಟಿವ್ ಬರ್ತಾ ಇರ್ತೈತಿ ಕಮೆಂಟ್. ಆಯ್ತು, ನಿಮ್ಗೆ ಅವ್ರು ಬೇಡ ಅಂತಂದ್ರೆ ಕಮೆಂಟ್ ಡಿಲೀಟ್ ಮಾಡ್ರಿ, ಇಲ್ಲ ಬ್ಲಾಕ್ ಮಾಡ್ರಿ, ಮುಂದಕ್ಕೆ ಹೋಗ್ರಿ. ಯಾಕೆ ನೆಗೆಟಿವ್ ಇದ್ರೊಳಗೆ ಯಾಕೆ ಹೋಗ್ತೀರಿ? ಜನ ನೋಡ್ರಿ, ಚಂದ ಇದ್ರು ಮಾತಾಡ್ತಾರ, ಚಂದ ಇಲ್ಲ ಅಂದ್ರೂ ಮಾತಾಡ್ತಾರೆ, ನೀವು ತೆಳ್ಳಗಾದ್ರೂ ಮಾತಾಡ್ತಾರೆ. ಈಗ ನಂದೇ ತಗೋರಿ, ನಾ ಮುಂಚೆ ದಪ್ಪ ಇದ್ನಿ ಆಯ್ತಾ, 60 ಕೆಜಿ ಇದ್ನಿ. ಅವಾಗ ಏ ಇವ್ ನಾವು ಎಟ್ಟು ತಿಂದು ತಿಂದು ಎಮ್ಮೆ ಆಗ ನೋಡಿ ಲೇಕೆ ಅಂದ್ರೆ. ಈಗ ಸಣ್ಣ ಆಗಿನಿ, ಊರ್ ಕಡೆ ಹೋಗ್ತೀನಿ, ಏ ಹಿಂಗ್ಯಾಕೆ ಸರಿಗೆ ಸಾಕಾಗಿಲ್ಲ, ಒಳ್ಳೆ ಬ್ಯಾನಿಗಿನ ಹತ್ತೈತೆ ಅಲ್ಲ ಇವ್ ನಾವು ಸಣ್ಣ ಆದ್ರ ಹಿಂಗ್ ಅಂತಾರ, ದಪ್ಪಿದಾಗ ಹಂಗ ಅಂತಾರ. ನಾವ್ ಹೆಂಗ್ ಬದುಕ್ಬೇಕು? ಅದಕ್ಕೆ ಯಾರ ಜನಗಳ ಮಾತಿಗೂ ಕಿವಿ ಕೊಡಕ್ ಹೋಗ್ಬೇಡ್ರಿ. ನಿಮ್ಗೆ ಹೆಂಗ್ ಅನ್ಸತ್ತೋ ನಿಮ್ಮ ಬದುಕಿದು, ನಿಮ್ಮ ಬದುಕನ್ನ ನೀವು ಹೆಂಗ್ ಬದುಕ್ಬೇಕಂತೀರೋ ಹಂಗ್ ಬದುಕ್ರಿ. ಅದು ಅವ್ರು ಏನೋ ಹೇಳ್ತಾರ ಅಂದಿದ್ದಕ್ಕೆ ಅದನ್ನ ತಲ್ಯಾಗ ತಗೊಂಡು ಓವರಾಗಿ ಅದನ್ನ ಚಿಂತೆ ಮಾಡ್ಕೊಂಡು ಅಳ್ಕೊಂಡು ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಒಂದ್ 10 ಮಂದಿ ಬ್ಯಾಡ್ ಕಮೆಂಟ್ ಮಾಡ್ರೆ ಏನಾಯ್ತ್ರಿ? 100 ಮಂದಿ ನಿಮ್ಮನ್ನ ಒಳ್ಳೆ ಕಮೆಂಟ್ ಮಾಡಿ ಹರಿಸಿರ್ತಾರ. ಅವ್ರ ಬಗ್ಗೆ ನೀವು ಯೋಚನೆ ಮಾಡ್ರಿ, ಕೆಟ್ಟದ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ನಾ ಯಾವ್ದಕ್ಕಂದ್ರೆ ಪಾಸಿಟಿವ್ ವ್ಯಾಲ್ಯೂ ಮಾಡ್ಬೇಕು, ನೆಗೆಟಿವ್ಗಲ್ಲ. ಎಂತೆಂಥವ್ರನ್ನೇ ಬಿಟ್ಟಿಲ್ಲ ಜನಗಳು ಆಯ್ತಾ, ದೇವ್ರ ಬಗ್ಗೆನೇ ಬಿಡಲ್ಲಪ್ಪ. ಏ ಏನೋ ಒಂದು ಅವ್ರು ಏನೋ ಒಂದು ಹರಕೆ ಕಟ್ಕೊಂಡಿರ್ತಾರೆ, ಅದು ಆಗಿಲ್ಲ ಅಂದ್ರೆ ಅಯ್ಯೋ ಆ ದೇವ್ರಿಗೆ ಹೋಗಂಗಿಲ್ಲಪ್ಪ, ನಾ ದೇವ್ರನ್ನೇ ನಂಬೋದು ಬಿಟ್ಟಿನಿ ಅಂತಾರೆ. ಯಾಕೆ ಬೇಕು ನೋಡ್ರಿ, ನಮ್ಗೆ ಆಗೋದಂತ್ರು ಒಳ್ಳೇದು ಕೆಟ್ಟದ್ದು ಜನ ಡಿಸೈಡ್ ಮಾಡೋದಲ್ಲ, ಭಗವಂತ ಡಿಸೈಡ್ ಮಾಡಬೇಕು. ನಾವೇನು ಮಾಡೀವಿ, ಕರ್ಮ ಇದ್ರೆ ಕರ್ಮ ಬಂದೇ ಬರುತ್ತೆ, ಒಳ್ಳೇದು ಮಾಡ್ರೆ ಒಳ್ಳೇದು ಬಂದೇ ಬರುತ್ತೆ. ಯಾರು ಜನ ನೀ ಕೆಟ್ಟೋಳು ಅನ್ಕೊಳ್ಳೆ ಕೆಟ್ಟೋಳಾಗಲ್ಲ, ಒಳ್ಳೆಯವಳು ಅಂದ್ರೆ ಒಳ್ಳೆಯವಳಾಗಂಗಿಲ್ಲ. ಮಾಡೋನ್ ಭಗವಂತ ಇರ್ತಾವನೆ, ಕೊಡೋನ್ ಭಗವಂತ ಇರ್ತಾವನೆ, ಬೆಳೆಸೋನು ಭಗವಂತ ಇರ್ತಾವನೆ, ಕೈ ಹಿಡಿಯೋನು ಭಗವಂತ ಇರ್ತಾನೆ, ಜನಗಳಲ್ಲ. ಸೊ ನೆಗೆಟಿವ್ ಕಮೆಂಟ್ ಮಾಡೋರ್ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ ನಿಮ್ಮ ಒಳ್ಳೆ ಕೆಲಸ ನೀವು ಮಾಡ್ಕೊಂತ ಹೋಗ್ರಿ. ತಪ್ಪುಗಳಿದ್ರೆ ತಿದ್ಕೊಂಡು ಹೋಗೋಣ, ಅದಕ್ಕೇನು ಏನಿಲ್ಲ. ಆಯ್ತು, ನಾವೇನೋ ಒಂದು ತಪ್ಪು ಮಾಡೀವಿ ಆಯ್ತು, ಜನ ನಮ್ಗೆ ಏನೋ ಕಮೆಂಟ್ ಮಾಡಿದ್ರೆ ಆಯ್ತು ಕ್ಷಮಿಸಿ ಮುಂದಕ್ಕೆ ತಿದ್ಕೊಂತೀವಿ ಅಂತಾನು ಹೇಳೋಣ. ಬಟ್ ಕೆಲವೊಬ್ರು ತಪ್ಪನ್ನ ತಿದ್ಕೊಳ್ದೇನೆ ಅದಕ್ಕೆ ಟಕ್ಕರ್ ಕೊಡೋರು ಇರ್ತಾರೆ. ಸೊ ಅದು ಅವ್ರ ಮನಸ್ಥಿತಿ. ನನ್ಗಂತೂ ಯಾರು ಇಲ್ಲಿವರೆಗೂ ಬ್ಯಾಡ್ ಕಮೆಂಟ್ ಮಾಡಿಲ್ಲ. ಮಾಡಿದ್ರು ತಪ್ಪಿದ್ರೆ ನಾ ತಿದ್ಕೊಂಡು ಮುಂದಕ್ಕೆ ಹೋಗ್ತೀನಿ. ತಪ್ಪಿಲ್ಲ ಅಂದ್ರೂ ಅವ್ರು ಏನೋ ಹಾಗೆ ಕಮೆಂಟ್ ಮಾಡಿದ್ರೆ ನಾ ಅದನ್ನ ನೆಗ್ಲೆಕ್ಟ್ ಮಾಡ್ಕೊಂಡು ಜೀವನ ಮುಂದಕ್ಕೆ ಸಾಗಿಸ್ತೀನಿ. Because ಎಲ್ಲರಿಗೂ ರಾಯರ್ ಅದಾರ.
ಲೈಫಲ್ಲಿ ತುಂಬಾನೇ ಕಷ್ಟಗಳನ್ನು ಅನುಭವಿಸಿದ್ದೀರಿ. ಆಗ ಸುದೀಪ್ ಅವರು ಕೂಡ ಅಜ್ಜಿಗ ಅಮ್ಮಗೆ ಹೆಲ್ಪ್ ಮಾಡಿದ್ದಾಗಿ ಹೇಳ್ತಿದ್ರಿ.
ಅಮ್ಮಂದೆ.
ಇವಾಗ ನಿಮ್ಮ ಪರಿಸ್ಥಿತಿ ಹೇಗಿದೆ, ಸುಧಾರಿಸಿದ್ಯಾ?
ನಿಜವಾಗ್ಲೂ ಸುದೀಪ್ ಸರಿಗೆ ನಾನು ಯಾವಾಗಲೂ ಯಾವಾಗಲೂ ಚಿರಋಣಿ ಆಗಿರ್ತೀನಿ. Because ನೋಡ್ರಿ, ಮನುಷ್ಯನಿಗೆ ಕೋಟಿ ಇದ್ದಾಗ ಬಂದು ಸಹಾಯ ಮಾಡಿದ್ದ ಸಹಾಯ ಅನ್ಸಂಗಿಲ್ಲ. ನಾವು ಯಾವಾಗ ಕಷ್ಟದಾಗಿದ್ದು ಕೆಳಗೆ ಬಿದ್ದಾಗ ಬಂದು ನಮ್ಗೆ ಕೈ ಹಿಡಿತಾರೋ, ಯಾವಾಗ ಆ ಕ್ಷಣಕ್ಕೆ ನಮ್ಗೆ ಸಹಾಯ ಮಾಡುತ್ತೀರೋ ಅದು ತುಂಬ ಹೆಲ್ಪ್ಫುಲ್ ಆಗಿರ್ತೈತಿ ನಮ್ಮ ಲೈಫಿಗೆ. ಸುದೀಪ್ ಸರ್ ತುಂಬ ಅವಾಗ ಹೆಲ್ಪ್ ಮಾಡ್ಯಾರ. ಸೊ ಇವತ್ತಿಗಲ್ಲ, ನಾನು ಯಾವತ್ತಿಗೂ ಅವ್ರು ಚಿರಋಣಿ ಆಗಿರ್ತೀನಿ.
ಅದೇ ಹೇಳ್ತೀನಲ್ಲ, ಕಷ್ಟಗಳು ಅದೇ ಹೇಳ್ತೀನಿ ನೋಡ್ರಿ, ಬಡವರು ಶ್ರೀಮಂತರಾಗ್ತಾರೆ, ಶ್ರೀಮಂತರು ಬಡವ್ರು ಆಗ್ತಾರೆ. ಅದೊಂಥರ ನೀರ್ ಮೇಲೆ ಗುಳ್ಳೆ ಇದ್ದಂತೆ ಜೀವನ, ಬಡವ ಶ್ರೀಮಂತ ಆಗೋದು. ಬಟ್ ನಿಯತ್ತು, ಒಳ್ಳೆ ಮನ್ಸು ಅದು ಯಾವಾಗಲೂ ಇರಬೇಕು. ಭಗವಂತ ಕೊಡೋನಿದ್ರೆ ಯಾವತ್ತಿಗಾದ್ರೂ ಕೊಟ್ಟೆ ಕೊಡ್ತಾನೆ. ನನ್ನ ಪರಿಸ್ಥಿತಿ ಸ್ಟಾರ್ಟಿಂಗ್ ಹಂಗಿತ್ತು, ಇವಾಗ ಪರವಾಗಿಲ್ಲ, ನಾನು ಚೆನ್ನಾಗಿ ಬದುಕ್ತಿದ್ದೀನಿ. ದೇವ್ರು ಹಿಂಗೆ ಇಟ್ಟಿರಲಿ, ಇನ್ನೂ ಹೆಚ್ಚಿನ ಅವಕಾಶಗಳನ್ನ ಕನ್ನಡ ಚಿತ್ರರಂಗದಲ್ಲಿ ನನಗೆ ದೊರಕಿಸ್ಲಿ ಅಂತ ಕೇಳ್ಕೊತೀನಿ. ಸೊ ಪರವಾಗಿಲ್ಲ ಸರ್, ಲೈಫ್ ಇವಾಗ ಚೆನ್ನಾಗಿದೆ.
ಮುಂದಿನ ಪ್ಲಾನ್ ಎಲ್ಲ ಹೇಗೆ ಇದೆ? ಪ್ರಾಜೆಕ್ಟ್ಗಳು ಬರ್ತಾ ಇದೆಯಾ, ಸಿನಿಮಾ ಬರ್ತಾ ಇದೆಯಾ, ಅಥವಾ ಇಂಡಸ್ಟ್ರಿ ಬಿಟ್ಟು ಬೇರೆ ಏನಾದ್ರು ಮಾಡಬೇಕು ಅಂತ ಪ್ಲಾನ್ ಏನಾದ್ರು ಮಾಡ್ಕೊಂಡಿದ್ರೆ ಹೇಗೆ?
ಇಲ್ಲ ಸರ್, ಈಗಂತೂ ಎರಡು ಸೀರಿಯಲ್ ನಡೀಲಿಕತ್ತವ್ರಿ, ಕಲರ್ಸ್ ಕನ್ನಡ ಅವಳಿಗೆ ಯಜಮಾನ ಮತ್ತು ಉದಯ ಟಿವಿಯಲ್ಲಿ ಮೈನಾ ಅಂತ. ಇನ್ನು ಬೇರೆ ಬೇರೆ ಚಾನಲ್ಗಳಿಗೆ ಆಡಿಷನ್ ಕೊಟ್ಟಿರ್ತೀವಿ. ಸೊ ಸೆಲೆಕ್ಟ್ ಆದರೆ ಖಂಡಿತ ಹೋಗಿ ಖುಷಿಯಿಂದ ಆ್ಯಕ್ಟ್ ಮಾಡ್ತೀವಿ, ಸೆಲೆಕ್ಟ್ ಆಗಿಲ್ಲ ಅಂದರೆ ಅವಕಾಶಕ್ಕೋಸ್ಕರ ಕಾಯ್ತೀವಿ. ಹಂಗಂತ ಹೇಳಿ ಛಲ ಬಿಡೋಕೆ ಹೋಗಂಗಿಲ್ಲ. ಒಂಥರ ಇಂಡಸ್ಟ್ರಿ ನಿಮ್ಗೆ ಗೊತ್ತಲ್ಲ ಸರ್, ಅವಕಾಶಗಳು ಬರ್ತಿರತ್ತೆ. ಕಲಾವಿದ್ರ ಜೀವನ ಹಾಗೆ, ಅವಕಾಶಗಳಿದ್ದಾಗ ಅವಕಾಶ, ಅವಕಾಶಗಳು ಇಲ್ಲ ಅಂತಂದ್ರೆ ಏನು ಮಾಡಬೇಕು ಲೈಫ್ಗೆ ಅಂತ. ಸೊ ಹಂಗಂತ ಹೇಳ್ಬಿಟ್ಟು ಕನ್ನಡ ಚಿತ್ರರಂಗದಿಂದ ದೂರ ಉಳಿಯೋದಂತೂ ಸುಳ್ಳು ಮಾತು. ನನಗೆ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ. ಖಂಡಿತ ನಾನು ಇನ್ನೂ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ನಟಿಸೋಕ್ಕೆ ತುಂಬ ಖುಷಿ ಇದೆ. ಯಾವುದೇ ಕ್ಯಾರೆಕ್ಟರ್ ಬರಲಿ, ನಾ ಒಬ್ಬಾಕಿ ಕಲಾವಿದೆ, ನನಗೆ ಇದೇ ಕ್ಯಾರೆಕ್ಟರ್ ಬೇಕಂತಿಲ್ಲ. ಅದರಲ್ಲೂ ಈಗ ಕಾಮಿಡಿ ಕ್ಯಾರೆಕ್ಟರ್ ಮಾಡ್ದಾದ್ಮೇಲೆ ನನಗೆ ಅನಿಸ್ತಾ ಇದೆ, ಕಾಮಿಡಿ ಕ್ಯಾರೆಕ್ಟರ್ಗಳು ಬಂದರೆ ಇನ್ನೂ ತುಂಬ ಖುಷಿಯಿಂದ ನಾನು ಅದನ್ನು ತೊಗೊತೀನಿ. Because ಜನರನ್ನ ನಗ್ಸೋದೈತಲ್ರಿ, ಅದು ಭಾಳ ಖುಷಿ ಕೊಡತ್ತೆ. ನಮ್ಮಿಂದ ಒಂದು ನಾಲ್ಕು ಮಂದಿ ನಗ್ತಾರೆ ಅಂತಂದರೆ ಭಾಳ ಖುಷಿ ಆಗ್ತೈತಿ. ನನ್ನಿಂದ ನಾಲ್ಕು ಮಂದಿಗೆ ನೋವು ಆಗಬಾರ್ದು, ನಗಬೇಕು. ಸೊ ನನ್ನಿಂದ ಅವ್ರು ನಗ್ತಾರೆ ಅಂತಂದರೆ ಖಂಡಿತವಾಗ್ಲೂ ನಾನು ಕಾಮಿಡಿ ಕ್ಯಾರೆಕ್ಟರ್ಗಳನ್ನೇ ಆಯ್ಕೆ ಮಾಡ್ಕೊತೀನಿ. ಸೊ ಕನ್ನಡ ಚಿತ್ರರಂಗದಲ್ಲೇ ಉಳಿತೀನಿ. ಸೈಡ್ ನಾನು ಬಿಸ್ನೆಸ್ ಮಾಡಿಕೊಂಡು ಏನೋ ಒಂದು ಫ್ಯಾಷನ್ ಡಿಸೈನಿಂಗ್ ಕಲ್ತು ಏನೋ ಒಂದು ಮಾಡ್ಬೇಕಂತಿದೆ. ಸೊ ನಮ್ಮ ಅಜ್ಜಿ ಆಶೀರ್ವಾದದಿಂದ, ನಮ್ಮ ಅಜ್ಜಿ ಕನಸು ನನ್ನ ಇಂಡಸ್ಟ್ರಿಯಲ್ಲಿ ಇರೋದು. ಸೊ ಅವ್ರ ಕನಸನ್ನ ನಾನು ಯಾವಾಗಲೂ ನಿರಾಶೆ ಮಾಡಂಗಿಲ್ಲ. ಅವ್ರ ಆಶೀರ್ವಾದದೊಂದಿಗೆ ನಾನು ಅದನ್ನ ತೊಗೊಂಡು ಮುಂದಕ್ಕೆ ಹೋಗ್ತೀನಿ.
ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಮ ಎಲ್ಲ ಪ್ರಾಜೆಕ್ಟ್ಗಳಿಗೂ ಕನಸುಗಳಿಗೂ ಶುಭ ಹಾರೈಕೆಗಳು.
Thank you sir, ನಿಮಗೂ ಒಳ್ಳೇದಾಗಲಿ.
ಹಾಯ್, ನಾನು ನಿಮ್ಮ ಚರಣರಾಜ ಮಾತಾಡ್ತಾ ಇದ್ದೀನಿ. ಸಿನಿಮಾ ಕಿರುತೆರೆ ಸುದ್ದಿಗಳಿಗಾಗಿ Positive Picture ನೋಡಿ. All the best.
Cinema ಮತ್ತು ಕಿರುತೆರೆ ಸುದ್ದಿಗಾಗಿ ಪಾಸಿಟಿವ್ ಪಿಕ್ಚರ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಎಲ್ಲರಿಗೂ ನಮಸ್ಕಾರ ರೀಪ, ನಾನು ನಿಮ್ಮ ಸೋನು ಪಾಟೀಲ್. ಸಿನಿಮಾ, ಸೀರಿಯಲ್, ರಂಗಭೂಮಿ ಇವೆಲ್ಲದ್ರ ಮಾಹಿತಿ ನಿಮಗೆ ಬೇಕು ಅಂತಂದ್ರೆ ಪಾಸಿಟಿವ್ ಪಿಕ್ಚರ್ನ ಫಾಲೋ ಮಾಡ್ರಿ. ನಾನು ಕೂಡ ಫಾಲೋ ಮಾಡ್ಲಿಕತ್ತೀನಿ. ಒಳ್ಳೊಳ್ಳೆ ಮಸ್ತಾಗಿ ಸುದ್ದಿ ಬರ್ತಿರ್ತಾವ. ಸೊ ನಂಗಂತೂ ಇವ್ರದ್ದು ಚಾನಲ್ ಸಖತ್ ಇಷ್ಟ. ಸೊ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you so much.
Digital ಬರಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.